ಕೃಷಿ ಪ್ರಾಯೋಗಿಕ ಪರೀಕ್ಷೆ ಹಿನ್ನೆಲೆ ವಿಜಯಪುರದಲ್ಲಿ ವಿದ್ಯಾರ್ಥಿಗಳಿಗೆ ಕೃಷಿ ತರಬೇತಿ ನೀಡಲಾಯಿತು. ತರಬೇತಿಯಲ್ಲಿ ಶಾಂತಿನಿಕೇತನ್ ಪಿಯು ಸೈನ್ಸ್ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ತಿಳುವಳಿಕೆ ನೀಡಲಾಯಿತು. ಸೈನ್ಸ್ ವಿದ್ಯಾರ್ಥಿಗಳಿಗೂ ಕೃಷಿ ಬಗ್ಗೆ ತಿಳುವಳಿಕೆ ನೀಡುವ ಉದ್ದೇಶ ಬಹಳ ಮುಖ್ಯವಾಗಿರುವುದರಿಂದ ಈ ತರಬೇತಿ ನೀಡಲಾಯಿತು.
ನಾವು ಮೇನ್ಲಿ ಇವತ್ತು ಏನಂತಂದ್ರೆ Shantiniketan P U science college ವಿದ್ಯಾರ್ಥಿಗಳು, ಬಿಜಾಪುರ ಕಾಲೇಜು. ಸೊ ಇವರಿಗೆ ಮಕ್ಕಳಿಗೆ ಐತಲ್ಲ ಆ, ಕೃಷಿ ಪ್ರಾಯೋಗಿಕ ಪರೀಕ್ಷೆ ಅಂತ ಕರ್ನಾಟಕ ಸಿ ಇ ಟಿದವ್ರು ಕಂಡಕ್ಟ್ ಮಾಡ್ತಾರೆ. ಅದ್ರ ಬಗ್ಗೆ ಅವೇರ್ನೆಸ್ ಸಲುವಾಗಿ ಎಕ್ಸಾಮ್ಸ್ ಯಾವ ರೀತಿ ಅವರು ಟ್ಯಾಕಲ್ ಮಾಡಬೇಕು, ಪ್ರಾಯೋಗಿಕ ಪರೀಕ್ಷೆ ಅಗ್ರಿಕಲ್ಚರ್ ಬಗ್ಗೆ ಅವೇರ್ನೆಸ್ ಇರಲ್ಲ. ಅಗ್ರಿಕಲ್ಚರ್ ಅಲ್ಲಿ ಯಾವ ರೀತಿ ಇರುತ್ತೆ, ಪ್ಲಾಂಟೇಶನ್ಸ್ ಯಾವ ರೀತಿ ಇರುತ್ತೆ, ಫ್ಲವರ್ಸ್ ಯಾವ ರೀತಿ ಇರ್ತವೆ, ಆರ್ನಮೆಂಟಲ್ ಕ್ರಾಪ್ಸ್ ಯಾವ ರೀತಿ ಇರ್ತವೆ, ಮಕ್ಕಳಿಗೆ ಅದ್ರ ಬಗ್ಗೆ ಧ್ಯಾನ ಇರೋದಿಲ್ಲ. ಸೊ ಫ್ಲವರ್ಸು ಪ್ರತಿಯೊಂದನ್ನು ನಾವು ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಅಂದ್ರೆ ಮಕ್ಕಳಿಗೆ ಆ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಅವೇರ್ನೆಸ್ಸು ಆಯ್ತು, ಆ ಸಿ ಇ ಟಿ ಬಗ್ಗೆ ಅವೇರ್ನೆಸ್ಸು ಆಯ್ತು, ಆ ಎಕ್ಸಾಮ್ನ ಯಾವ ರೀತಿ ಟ್ಯಾಕಲ್ ಮಾಡಬೇಕು. ಸೊ ಪ್ರಾಯೋಗಿಕವಾಗಿ ನೋಡಬೇಕು, ಬರೀ ಫೋಟೋದಲ್ಲಿ ನೋಡೋದಕ್ಕಿಂತ ಅದನ್ನ ಬಂದು ಫೀಲ್ಡ್ ಅಲ್ಲಿ ಬಂದು ನೋಡ್ಕೊಂಡ್ರೆ ನೆಕ್ಸ್ಟ್ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಫಿಶರೀಸ್ ಆಯ್ತು, ಫಾರೆಸ್ಟ್ರಿ ಆಯ್ತು, ಈ ಕೋರ್ಸಸ್ಗಳಲ್ಲಿ ಅವರಿಗೆ ವ್ಯಾಲ್ಯೂ ಏನಿದೆ ಅಂತ ಹೇಳಿನು ಅವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಈ ಫೀಲ್ಡ್ ವಿಸಿಟ್ ಅನ್ನು ನಾವು ಕಂಡಕ್ಟ್ ಮಾಡಿದ್ದೀವಿ. ಸೊ ಈ ಫೀಲ್ಡ್ ವಿಸಿಟ್ ಬಂದು ಇಲ್ಲೇ ಬಿಜಾಪುರದಲ್ಲಿ ನಿಯರ್ ಟು ಗೋಲ್ ಗುಂಬಜ್ ಹತ್ರ ಇದೆ. ಸೊ ಅಪೋಸಿಟ್ ಟು ಕನ್ನಾಯ ಬೇಕ್ರಿ. ಈ ಫೀಲ್ಡ್ ವಿಸಿಟ್ಗೆ ನಾವು ಕರ್ಕೊಂಡು ಬಂದ್ವಿ. ಇಲ್ಲಿ ಮೇನ್ಲಿ ಐತಲ್ಲ ನಮಗೆ ಹಾರ್ಟಿಕಲ್ಚರ್ ಕ್ರಾಪ್ಸ್ ಇದಾವೆ, ಫ್ಲವರ್ಸ್ ಇದಾವೆ, ಆರ್ನಮೆಂಟಲ್ಸ್ ಇದಾವೆ, ಮೆಡಿಸಿನಲ್ ಪ್ಲಾಂಟ್ಸ್ ಇದಾವೆ, ಮಲ್ಟಿಪಲ್ ಕ್ರಾಪ್ಸ್ ಸಿಗ್ತವೆ. ಸೊ ಸ್ಟೂಡೆಂಟ್ಸ್ಗೆ ನೋಡಕ್ಕೂ ಹೆಲ್ಪ್ ಆಗುತ್ತೆ ಕಂಪ್ಲೀಟ್.
ಟೆಂತದ ಬಟ ನನ್ಗೆ ಅಗ್ರಿಕಲ್ಚರ್ ಅಂದ್ರೆ ಗೊತ್ತಿದ್ದಿಲ್ಲ. ಈಗ ಸೆಕೆಂಡ್ ಪಿ ಯು ಬಂದು ಬರಕ್ಕೆ ಸಚಿನ್ ಸರ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿದ್ರು ನಮ್ಮದು ಕಾಲೇಜ್ ಒಳಗಿನ ಟೀಚರ್ಸ್. ಹಾಗಾಗಿ ನಂಗೆ ಅಗ್ರಿಕಲ್ಚರ್ ಬಗ್ಗೆ ಅಂದ್ರೆ ಫೀಲ್ಡ್ ಒಳಗೆ ಇಂಟ್ರೆಸ್ಟ್ ಬತ್ತು. ಸರ್ ಹೆಂಗೆ ಅವ್ರು ಟೀಚ್ ಮಾಡೋ ಸ್ಟೈಲ, ಆಮೇಲೆ ನಮ್ಮದು ಕಾಲೇಜ್ ಒಳಗೆ ಸೀನಿಯರ್ಸ್ದೆಲ್ಲ ಅಗ್ರಿ ಆಗಿತ್ತು. ಹಂಗಾಗಿ ನನಗೆ ಇಂಟ್ರೆಸ್ಟ್ ಬಂದಿತ್ತು. ಬಟ್ ಇದು ಅಗ್ರಿ ಒಳಗೆ ಫೀಲ್ಡ್ ಅಂದ್ರೆ ಫಾರ್ಮರ್ಸ್ ಡಾಟರ್ಸ್ ಸನ್ಸ್ ಒಳಗೆ ಒಂದು ಆಪರ್ಚುನಿಟಿ ಕೊಟ್ಟಾರೆ ಕರ್ನಾಟಕ, ಅದು ಭಾಳ ಖುಷಿ ಆಯ್ತು ನಮ್ಗೆ.
ಐತ್ರಿ. ಅಂದ್ರೆ ಕ್ಲಾಸ್ನಾಗ ಕೂತ್ ಕೂತ್ ಬೇಜಾರಾಗ್ಬಿಡ್ತೈತ್ರಿ. ಅದರಿಂದ ಈ ಅಗ್ರಿ ಮಾಡೋದ್ರಿಂದ ಎಲ್ಲ ನಮ್ಗೆ ಇನ್ನು ಮುಂದೆ ರೈತರಿಗದೆಲ್ಲ ಡೈರೆಕ್ಟಾಗಿ ಹೆಲ್ಪ್ ಆಗ್ಬೋದು. ಎಲ್ಲ ಥರದಿಂದ ಒಳ್ಳೆಯ ಅಭಿಪ್ರಾಯ ಐತ್ರಿ ಸರ್.